Audio Jungle.
ಶ್ರೀ ಕೃಷ್ಣ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿ ಸಂಕೇಶ್ವರ್ ಇದು ಯಶಸ್ವಿಯಾಗಿ 13ನೇ ವರ್ಷದಲ್ಲಿ ಇಂದು ಪಾದಾರ್ಪಣೆ ಮಾಡಿರುತ್ತದೆ. ಗ್ರಾಹಕರ ವಿಶ್ವಾಸ ಮತ್ತು ಠೇವಣಿದಾರ ಸದಸ್ಯರ ಹಾಗೂ ವಿಶ್ವಾಸ ಇದ್ದಂಥ ಎಲ್ಲ ನಾಗರಿಕರ ಒಂದು ಮನಸ್ಸನ್ನು ಗೆದ್ದು ಯಶಸ್ವಿಯಾಗಿ 12 ವರ್ಷ ಪೂರೈಸಿ 13ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿತ್ತು. ಅದಲ್ಲದೆ 2024 ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಇಂದು ನಡೆಯಿತು. ಈ ಒಂದು ಹೊಸ ವರ್ಷದ ಕ್ಯಾಲೆಂಡರ್ದಲ್ಲಿ ಸಂಪೂರ್ಣ ಮಾಹಿತಿ ಉಳ್ಳಂಥ ಈ 2024 ಹೊಸ ವರ್ಷದ ಕ್ಯಾಲೆಂಡರ್ ಇಂದು ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಸಿರಿಕೋಳಿ, ವೀರಶೈವ ಸಮಾಜದ ಅಧ್ಯಕ್ಷರು, ಸಂಸ್ಥೆಯ ಚೇರ್ಮನ್ ಶ್ರೀ ಕುಮಾರ್ ಬಸ್ತವಾಡಿ ಇವರ ಅಮೃತಹಸ್ತದಿಂದ ಈ ಕಾರ್ಯಕ್ರಮವು ಜರುಗಿತ್ತು. ಉಪಸ್ಥಿತಿ ಗಣಪತಿ ಕುಠೋಳಿ ನಿರ್ದೇಶಕರು, ರಾಮು ಕಾಕೋಳಿ ನಿರ್ದೇಶಕರು, ಅರ್ಜುನ್ ಮರೆನ್ನವರ್ ನಿರ್ದೇಶಕರು, ಅಣ್ಣಪ್ಪ ಕುಂಬಾರ್ ನಿರ್ದೇಶಕರು, ಲಕ್ಷ್ಮೀ ಬಸ್ತವಾಡಿ ನಿರ್ದೇಶಕರು, ಶಾನೂಲ್ ಪಾಂಡವ್ ನಿರ್ದೇಶಕರು, ಮ್ಯಾನೇಜರ್ ಇರಗೌಡ ಪಾಟೀಲ್, ಗಣ್ಯ ವ್ಯಕ್ತಿಯಾದ ಸುನಿಲ್ ಪರ್ವತರಾವ್, ಸಂಸ್ಥೆಯ ಹಿತೈಷಿಗಳಾದ ಹರುಣ್ ಮುಲ್ಲಾ, ರಾಜು ಗಾಯಕ್ವಾಡ್, ಕಾಡೇಶ್ ಬಸ್ತವಾಡಿ, ಆನಂದ್ ಲಕ್ಕುಂಡಿ, ಚಾರ್ಟರ್ಡ್ ಅಕೌಂಟೆಂಟ್ ಶಿವಾನಂದ್ ಕಮ್ತೆ, ಅಪ್ಪಾಸಾಹೇಬ್ ಬಸ್ತವಾಡಿ, ಪ್ರದೀಪ್ ಮಾನ್ಗಾಮಿ, ಶಿವಾನಂದ್ ಬೆಳವಿ, ಸೋನು ಬೆಳವಿ, ಮಂಜುನಾಥ್ ಬಸ್ತವಾಡಿ ಮತ್ತು ಎಲ್ಲ ಗ್ರಾಹಕರು, ಠೇವಣಿದಾರರು, ಸದಸ್ಯರು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಉಪಸ್ಥಿತಿ ಸಿಬ್ಬಂದಿ ವರ್ಗದವರು ಹಾಗೂ ಅನೇಕ ಗ್ರಾಹಕರು, ಹಿತೈಷಿಗಳು ಉಪಸ್ಥಿತರಿದ್ದರು. ಎಲ್ಲರಿಗೆ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Sankeshwar.